ಲಕ್ಷ್ಮಣ ಸವದಿಯವರು ಕಾಂಗ್ರೆಸ್ ಅನ್ನ ಬಿಟ್ಟು ಬಿಜೆಪಿಗೆ ಹೋಗ್ತಾರೋ ಇಲ್ವೋ ಅನ್ನೋದನ್ನ ನೀವು ಅವರನ್ನೇ ಕೇಳಬೇಕು ಅಂತ ಹುಬ್ಬಳ್ಳಿಯಲ್ಲಿ ಸಚಿವ santosh lad ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಶೆಟ್ಟರವರನ್ನ ಉಳಿಸಿಕೊಳ್ಳುವಂಥದ್ದು ಏನಿದೆ ಹೇಳಿ, ಉಳಿಸಿಕೊಳ್ಬೇಕು ಅಂದ್ರೆ ಯಾವ ರೀತಿ ನನಗೆ ಗೊತ್ತಿಲ್ಲ ಅಂತ ಅವರು ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಕಾಂಗ್ರೆಸ್ ಬಿಟ್ಟು ಲಕ್ಷ್ಮಣ್ ಸವದಿ ಬಿಜೆಪಿಗೆ ಹೋಗ್ತಾರೆ ಅನ್ನೋ ಒಂದು ರಾಜಕೀಯ ಚರ್ಚೆಗಳು ದೊಡ್ಡ ಮಟ್ಟದಲ್ಲೂ ಕೂಡ ನಡೀತಾ ಇದೆ. ಸ್ವತಃ ಲಕ್ಷ್ಮಣ ಸವದಿ ಅವರೇ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅನೇಕ ಬಿಜೆಪಿಯ ಹಿರಿಯ ನಾಯಕರು ನನ್ನನ್ನ ಸಂಪರ್ಕ ಮಾಡ್ತಾ ಇದ್ದಾರೆ, ಬಿಜೆಪಿಗೆ ಕರೀತಾ ಇದ್ದಾರೆ ಅನ್ನೋ ಒಂದು ಹೇಳಿಕೆಯ ನಡುವೆ santosh lad ಅವರು ಈಗ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಲಕ್ಷ್ಮಣ ಸವದಿ ಬಿಜೆಪಿಗೆ ಹೋಗ್ತಾರೋ ಇಲ್ವೋ ಅನ್ನೋದನ್ನ ಅವರನ್ನೇ ಕೇಳಬೇಕು. ಶೆಟ್ಟರ್ ಅವರು ಕಾಂಗ್ರೆಸ್ ಬಿಟ್ಟು ಬಿಜೆಪಿಗೆ ಹೋಗಿದ್ದಾರೆ, ಅವರಿಗೆ ನಮ್ಮ ಪಕ್ಷಕ್ಕೆ ಕರ್ಕೊಂಡು ಬಂದು ಟಿಕೆಟ್ ಅನ್ನ ಕೊಟ್ಟಿದ್ವಿ, ಅವರಿಗೆ ಎಂ ಎಲ್ ಸಿಯನ್ನ ಮಾಡಿದ್ವಿ, ಇನ್ನೂ ಅವರು ನಮ್ಮ ಪಕ್ಷಕ್ಕೆ ಮೋಸ ಮಾಡಿ ಹೋಗಿದ್ದಾರೆ ಅನ್ನೋ ಒಂದು ನಿಟ್ಟಿನಲ್ಲಿ ಅವರು ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಇನ್ನು ಲಕ್ಷ್ಮಣ ಸವದಿ ಕೂಡ ಬಿಜೆಪಿ ಸೇರ್ಪಡೆ ವಿಚಾರದ ಬಗ್ಗೆ ದೊಡ್ಡ ಮಟ್ಟದ ರಾಜಕೀಯ ಚರ್ಚೆಗಳು ಕೂಡ ನಡೀತಾ ಇದೆ. ಸವದಿ ಅವರು ಕೂಡ ಒಂದು ಕಾಲನ್ನ ಬಿಜೆಪಿ ಒಳಗಡೆ ಮತ್ತೊಂದು ಕಾಲನ್ನ ಕಾಂಗ್ರೆಸ್ನಲ್ಲಿ ಇಟ್ಟಿದ್ದಾರೆ ಅನ್ನೋ ಒಂದು ಚರ್ಚೆಗಳು ಕೂಡ ನಡೀತಾ ಇದೆ. ಇದರ ಮಧ್ಯೆ ಹುಬ್ಬಳ್ಳಿಯಲ್ಲಿ ಸಚಿವ santosh lad ಹೇಳಿಕೆ ಕೊಟ್ಟಿದ್ದಾರೆ. ಅವರು ಬಿಜೆಪಿಗೆ ಹೋಗ್ತಾರೋ ಇಲ್ವೋ ನೀವು ಅವರನ್ನೇ ಕೇಳಬೇಕು ಅಂತ ಪತ್ರಕರ್ತರಿಗೆ ಪತ್ರಕರ್ತರ ಪ್ರಶ್ನೆಗೆ ಅವರು ಉತ್ತರವನ್ನ ಕೊಟ್ಟಿರುವಂಥದ್ದು.
ಬಿಜೆಪಿಗೆ ಬರ್ತಾರೆ ಅಂತ.
ಅಲ್ಲ, ಲಕ್ಷ್ಮಣ್ ಸವದಿ ಅವರು ಒರಿಜಿನಲ್ ಬಿಜೆಪಿಯವರು ಕಾಂಗ್ರೆಸ್ಸಿಗೆ ಹೋದವರು ವಾಪಸ್ ಮತ್ತೆ ಬಿಜೆಪಿಗೆ ಬರ್ತಾರೆ ಅಂತ ಹೇಳ್ತಾರೆ. ಅಲ್ಲ, ಇದು ನಾವು ಹೇಳ್ತಾ ಇದ್ದಲ್ಲ, Congress party double decker bus ಇದ್ದಂಗೆ, ಇದು ಬಾಕ್ಲನೇ ಇಲ್ಲ ನಮಗೆ. ಯಾರು ಯಾವಾಗ ಬೇಕಾದಾಗ ಬರ್ಬೋದು, ಯಾರು ಯಾವಾಗ ಬೇಕಾದ್ರೆ ಹೋಗ್ಬೋದು. ಸೊ ಲಕ್ಷ್ಮಣ್ ಸವದಿ ಅವರು ಹೋಗ್ತಾರಲ್ಲ, ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ, ನೀವು ಅವ್ರನ್ನೇ ಕೇಳಬೇಕು. ಅಲ್ಲ, ಅದಕ್ಕೆ ಗೊತ್ತಿಲ್ಲ. ಯಾಕಂದರೆ ಲಕ್ಷ್ಮಣ್ ಸವದಿ ಅವರು ಯಾವ ಯಾವ ಬೇಸಿಸ್ ಮೇಲೆ ಉಳಿಸ್ಕೊಳ್ಳೋಂಥದ್ದು ಏನಿದೆ ಹೇಳಿ? ಇಲ್ಲಿ ಉಳಿಸ್ಕೊಳ್ಳೋಂಥದ್ದು ಏನಿದೆ? ಅವರಿಗೆ ಪಕ್ಷ ಟಿಕೆಟ್ ಕೊಟ್ಟಿರಲಿಲ್ಲ, ನಮ್ಮ ಪಕ್ಷ ಕರ್ಕೊಂಬಂದು ಟಿಕೆಟ್ ಕೊಡಿಸಿ ಅದ್ರ ಜೊತೆ ಸೋತ ನಂತರ ಕೂಡ ಅವ್ರಿಗೆ ಎಮ್ ಎಲ್ ಸಿ ಮಾಡಿದ್ದೇವೆ. ಉಳಿಸ್ಕೋಬೇಕಂದ್ರೆ ಯಾವ ರೀತಿ ಉಳಿಸ್ಕೋಬೇಕು ನನಗೆ ಗೊತ್ತಿಲ್ಲ, ಅವ್ರನ್ನೇ ಕೇಳ್ತಾವು. ಒರಿಜಿನಲ್ ಬಿ ಜೆ ಪಿಯವರು
ಒರಿಜಿನಲ್ ಕಾಂಗ್ರೆಸ್ ಅವ್ರು ಬಿಜೆಪಿಗೆ ಬರ್ತಾರೆ ಅಂತ.
ಅಲ್ಲ, ಲಕ್ಷ್ಮಣ್ ಸವದಿ ಅವರು ಒರಿಜಿನಲ್ ಬಿಜೆಪಿಯವರು ಕಾಂಗ್ರೆಸ್ಸಿಗೆ ಹೋದವರು.
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಕಲ್ಮೇಶ್, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಕಲ್ಮೇಶ್, ಒಂದು ಅರ್ಥದಲ್ಲಿ ಲಕ್ಷ್ಮಣ ಸವದಿಯವರು ಬಿಜೆಪಿಗೆ ಹೋದ್ರೆ ಹೋಗ್ಲಿ, ನಮಗೇನು ಲಾಸ್ ಇಲ್ಲ ಅನ್ನೋ ಒಂದು ಧಾಟಿಯಲ್ಲೇ ಸಚಿವರು ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಎಲ್ಲೋ ಒಂದು ಕಡೆ ಲಕ್ಷ್ಮಣ ಸವದಿಯವರು ಬಿಜೆಪಿಗೆ ಹೋಗ್ತಾರೆ ಅನ್ನೋ ಒಂದು ರಾಜಕೀಯ ಚರ್ಚೆಗಳ ನಡುವೆ santosh lad ಅವರ ಈ ಮಾತು, ಹಾಗೇನೆ ಅವರು ಶೆಟ್ಟರ್ ವಿರುದ್ಧವಾಗೂ ಕೂಡ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಸದ್ಯಕ್ಕೆ ಅವರ ಮಾತಿನ ಅರ್ಥವನ್ನ, ಒಳಾರ್ಥವನ್ನ ಹೇಳೋದಾದ್ರೆ
ವಿಶ್ವನಾಥ್, ಸಾಕಷ್ಟು ರೀತಿ ಜಗದೀಶ್ ಶೆಟ್ಟರ್ ಕಾಂಗ್ರೆಸ್ ತೊರೆದ್ರಿಂದ ತೊರೆದಾಗಿನಿಂದ ಅನೇಕ ನಾಯಕರು ಮತ್ತೆ ಅವರ ಮರಳಿ ಗೂಡಿ ಹೋಗ್ತಾರೆ, ಅವರು ಕಾಂಗ್ರೆಸ್ ಬಿಟ್ಟು ಬಿಜೆಪಿಗೆ ಬರ್ತಾರೆ ಅನ್ನೋ ಲೆಕ್ಕಾಚಾರದಲ್ಲಿ ಒಂದು ಚರ್ಚೆ ರಾಜಕೀಯ ವಲಯದಲ್ಲಿ ಚರ್ಚೆ ಆಗುತ್ತಾ ಆಗ್ತಿರೋದು. ಈ ಹಿನ್ನೆಲೆಯಲ್ಲಿ ಸಹ ಇವತ್ತು ಹುಬ್ಬಳ್ಳಿಯಲ್ಲಿ ಧಾರವಾಡ ಜಿಲ್ಲಾ ಉಸ್ತುವಾರಿ ಸಚಿವ santosh lad ಅದೇ ದಾಟಿಯಲ್ಲಿ ಎಲ್ಲೋ ಒಂದ್ ಕಡೆ ಲಕ್ಷ್ಮಣ ಸವದಿ ಏನೋ ಅಲ್ಲಿ ಕಾಂಗ್ರೆಸ್ನ ಬಿಜೆಪಿ ಅಸಮಾಧಾನಗೊಂಡು ಅವ್ರಿಗೆ ಸಾಕಷ್ಟು ಟಿಕೆಟ್ ಸಿಗಲಿಲ್ಲ ಮತ್ತು ಬೇರೆ ಬೇರೆ ಕಾರಣಕ್ಕೋಸ್ಕರ ಅವರು ಏನು ಭಾರತೀಯ ಜನತಾ ಪಕ್ಷ ತೊರೆದಿದ್ರು. ನಂತರ ಕಾಂಗ್ರೆಸ್ ನಲ್ಲಿದ್ದಾಗ ಈಗೂ ಸಹ ಜಗದೀಶ್ ಶೆಟ್ಟರ್ ಅವರು ಬಿಜೆಪಿಗೆ ಬಂದ ನಂತರ ಲಕ್ಷ್ಮಣ ಸವದಿ ಅವರು ಒಂದ್ ರೀತಿ ಮತ್ತೆ ಅವರು ಮರಳಿ ಬಿಜೆಪಿ ಹೋಗ್ತಾರೆ. ಅವರು ಸಹ ಇವತ್ತು ಲಕ್ಷ್ಮಣ ಸವದಿ ಕೊಟ್ಟ ಸ್ಟೇಟ್ಮೆಂಟ್ ಅದೇ ರೀತಿ ಇದೆ. ಮತ್ತು ಜಗದೀಶ್ ಶೆಟ್ಟರ್ ಅವರು ಬಿಜೆಪಿಗೆ ಹೋದ ನಂತರ ಸಾಕಷ್ಟು ರೀತಿ ಆಕ್ರೋಶವನ್ನ santosh lad ವ್ಯಕ್ತಪಡಿಸಿರುವುದು. ಹೋಗ್ಲಿ, ಅವ್ರನ್ನ ಹಿಡಿದಿಟ್ಕೋತಕ್ಕಂಥ ಅವಶ್ಯಕತೆ ನಮಗಿಲ್ಲ, ಯಾಕಂದ್ರೆ ಲಕ್ಷ್ಮಣ ಸವದಿ ಸಹ ಜಗದೀಶ್ ಶೆಟ್ಟರ್ ಅವರ ಹಾದಿ ಹಿಡ್ಲಿಕ್ಕೆ ಹಿಡಿತಾರೆ ಎಂಬ ವಿಚಾರವನ್ನ ಸಹ ಅವರ ಮಾತಿನಿಂದ ಗೊತ್ತಾಗ್ತದೆ. ಮತ್ತು ಈ ರೀತಿ ಎಲ್ಲ ಹೇಳಿಕೆ ನೋಡಿದ್ರೆ ಎಲ್ಲೋ ಒಂದ್ ಕಡೆ ಅವರು ಕಾಂಗ್ರೆಸ್ ನಲ್ಲಿ ಇರುವುದಿಲ್ಲ ಅನ್ನೋ ರೀತಿ ಲೆಕ್ಕಾಚಾರವನ್ನ ಅವರ ಹೇಳಿಕೆ ಮುಖಾಂತರ ತಿಳ್ಕೋಬಹುದು. ಒಂದ್ ರೀತಿಯ ಸಾಕಷ್ಟು ಜನ ಭಾರತೀಯ ಜನತಾ ಪಕ್ಷವನ್ನ ಸೇರ್ತಾರೆ ಅಥವಾ ಕೆಲವು ಏನು ಮೂಲ ಕಾಂಗ್ರೆಸ್ ಏನೋ ಬಿಜೆಪಿ ಇದಾರಲ್ಲ ಅವರು ಕಾಂಗ್ರೆಸ್ ಹೋಗಿದ್ರಲ್ಲ ಅವರು ಮುಂದಿನ ದಿನಗಳಲ್ಲಿ ಮರಳಿ ಬಿಜೆಪಿ ಹೋಗ್ತಾರೆ ಎಂಬ ಮಾಹಿತಿ ಈ ಹಿನ್ನೆಲೆಯಲ್ಲಿ ಆ ಒಂದು ಸುಳಿವನ್ನ ಜ ಇವತ್ತು santosh lad ಕೊಟ್ಟಿರುವುದು. ವಿಶ್ವ ವಿಶ್ವನಾಥ್ ಸಾಕಷ್ಟು ರೀತಿಯ ಭಾರತೀಯ ಜನತಾ ಪಕ್ಷದಲ್ಲಿ ಒಂದ್ ರೀತಿಯ ಮಿಂಚಿನ ಸಂಚಲನ ಜಗದೀಶ್ ಶೆಟ್ಟರ್ ಸೇರಿಯಿಂದ ಉಂಟಾಗ್ತಿರೋದು. ಅದು ಕಾಂಗ್ರೆಸ್ಗೆ ಮೂಲವಾಗಿರ್ಬೋದು, ಆದ್ರೆ ಅವರು ಒಂದು ನಿರ್ಧಾರಕ್ಕೆ ಅಥವಾ ಒಂದು ಮೈಂಡ್ ಸೆಟ್ ಬರ್ತಾ ಇದ್ದಾರೆ. ಹೋಗ್ಲಿ, ಹೋಗೋರು ಇಟ್ಕೊಳ್ಕೊಳಕ್ ಆಗಲ್ಲ, ಅವ್ರು ಒತ್ತಾಯ ಮಾಡ್ಲಿಕ್ಕೆ ಆಗಲ್ಲ. ಯಾಕಂದ್ರೆ ಜಗದೀಶ್ ಶೆಟ್ಟರ್ ಅವರು ಪಕ್ಷಕ್ಕೆ ಬಂದಾಗ ಸಾಕಷ್ಟು ರೀತಿ ಅವರಿಗೆ ಎಲ್ಲವನ್ನ ಅನುಕೂಲ ಮಾಡಿಕೊಟ್ವಿ, ಆದ್ರೆ ಅವರು ಅದನ್ನ ವಿಶ್ವಾಸವನ್ನು ಉಳಿಸಲಿಲ್ಲ. ಮತ್ತು ಅವ್ರ ಹಿಂಬಾಲಕರು ಸಹ ಅಥವಾ ಅವರ ಅವ್ರ ಜೊತೆ ಬಂದಂತ ಲಕ್ಷ್ಮಣ ಸವದಿ ಇರ್ಬೋದು, ಇನ್ನೊಬ್ರು ಇರ್ಬೋದು, ಹೋಗ್ಲಿ ಅಂತ ಇದ್ದಾರೆ. ಇವತ್ತಿನ ಬಸವರಾಜ್ ಬೊಮ್ಮಾಯಿ ಅವರು ಅನೇಕ ರೀತಿಯ ಸುಳಿವನ್ನು ಕೊಟ್ಟಿದ್ದಾರೆ. ಆ ಸುಳಿವಿನ ಹಿನ್ನೆಲೆಯಲ್ಲೂ ಸಹ ಈ ಒಂದು ಪ್ರತಿಕ್ರಿಯೆಯನ್ನ santosh lad ಕೊಟ್ಟಿರ್ತಕ್ಕದ್ದು ವಿಶ್ವನಾಥ್.
ಕಲ್ಮೇಶ್, ಇಲ್ಲಿ ನೋಡ್ತಾ ಇದ್ದೀವಿ, ನಮ್ದು ಡಬಲ್ ಡೆಕ್ಕರ್ ಬಸ್ ಇದ್ದಾಗೆ ಕಾಂಗ್ರೆಸ್ ಪಕ್ಷ, ಡೋರ್ ಇಲ್ಲ, ಯಾರು ಬರಬೇಕು, ಯಾರು ಬರೋ ಯಾರು ಬೇಕಾದ್ರೂ ಬರ್ಬೋದು, ಯಾರು ಬೇಕಾದ್ರೂ ಹೋಗ್ಬೋದು ಅನ್ನೋ ಒಂದು ಹೇಳಿಕೆಯನ್ನ ಸಚಿವರು ಕೊಟ್ಟಿರುವಂಥದ್ದು. ಎಲ್ಲೋ ಒಂದು ಕಡೆ ಇಂಡೈರೆಕ್ಟ್ಲಿ ಸೌದಿಯವರು ಹೋದ್ರೆ ಏನು ಲಾಸ್ ಇಲ್ಲ ಅನ್ನೋ ಒಂದು ಸಂದೇಶನ ಇದು ಅಂತ.
ಖಂಡಿತವಾಗ್ಲೂ, ಯಾಕಂದ್ರೆ ಆ ನಾವು ಸಾಕಷ್ಟು ರೀತಿ ಅವ್ರನ್ನ ಬಾಯಿ ಬಿಸ್ಲಿಕ್ಕೆ ಅಥವಾ ಅವರ ಪ್ರತಿಕ್ರಿಯೆಯನ್ನು ಕೇಳಕ್ಕೆ, ಅವರ ಮನಸ್ಸಿನಲ್ಲಿ ಏನಿದೆ ಅಥವಾ ಸ್ಟ್ಯಾಂಡ್ ಏನಿದೆ ಅಂತ ಕೇಳಿದ್ವಿ. ಆ ಒಂದ್ ಕಡೆ ಸರ್ಕಾರ ಉಳಿಸ್ಲಿಕ್ಕೆ ಈ ರೀತಿ ಆಪರೇಷನ್ ಕಮಲ ಮಾಡ್ತಾರೆ, ಅಥವಾ ಮುಂದಿನ ದಿನಗಳಲ್ಲಿ ಜನಾರ್ದನ್ ರೆಡ್ಡಿ ಸೇರಿದಂತೆ ಆ ಅನೇಕ ಲಕ್ಷ್ಮಣ ಸವದಿ ಇರ್ಬೋದು, ಬೇರೆ ಬೇರೆ ನಾಯಕರು ಮತ್ತೆ ಮರಳಿ ಬಿಜೆಪಿ ಹೋಗ್ತಾರೆ ಅನ್ನೋದು, ಜೊತೆಗೆ ಆಪರೇಷನ್ ಕಮಲ ಮೂಲಕ ಸರ್ಕಾರ ಸರ್ಕಾರ ಅಭದ್ರತೆಯನ್ನು ಮಾಡ್ತಕ್ಕದ್ದು ಮತ್ತು ಅನೇಕ ಶಾಸಕರನ್ನ ಸೆಳೆತಕ್ಕಂಥ ಕೆಲಸ, ಜೊತೆಗೆ ಬೇರೆ ಬೇರೆ ಜಗದೀಶ್ ಶೆಟ್ಟರ್ ಅಷ್ಟೇ ಅಲ್ಲ, ಬೇರೆ ಬೇರೆ ನಾಯಕರನ್ನ ಸೆಳಿತಕ್ಕಂಥ ಕೆಲಸವನ್ನ ಬಿಜೆಪಿ ಹಿರಿಯ ನಾಯಕರು ಮಾಡ್ತಿದ್ದಾರೆ. ಅವರಿಗೆ ಕೆಲವು ನಾಯಕರಿಗೆ, ಅದು ಕುಮಾರಸ್ವಾಮಿ ಇರ್ಬೋದು, ಕೆಲವು ನಾಯಕರಿಗೆ ಆ ಜವಾಬ್ದಾರಿ ಕೊಟ್ಟಿದ್ದಾರೆ ಎಂಬ ಹಿನ್ನೆಲೆಯಲ್ಲಿ ಕೇಳಿದಾಗ ಇಲ್ಲ, ಆ ನೂರ ಮೂವತ್ತಾರು ಶಾಸಕರನ್ನ ಹೊಂದಿದಂತ ನಾವು ಹೇಗೆ ಅಷ್ಟೊಂದು ಶಾಸಕರನ್ನ ಅಂದ್ರೆ ಒಂದು ಸರ್ಕಾರನ ಬೀಳಿಸ್ತಕ್ಕಂತ ಕರ್ಕೊಂಡು ಹೋಗ್ತಕ್ಕಂತ ಅರವತ್ತೈದರಿಂದ ಎಪ್ಪತ್ತು ಶಾಸಕರನ್ನ ಅವರು ತಗೊಳಕ್ ಆಗೋದಿಲ್ಲ, ಅದು ಅಸಾಧ್ಯದ ಮಾತು. ಎಲ್ಲ ಒಂದ್ ಕಡೆ ತಮ್ಗೆ ಆಗ್ಲವರು ಅಥವಾ ಅಭಿವೃದ್ಧಿ ಕೆಲಸವನ್ನ ಸಹಿಸತಕ್ಕಂಥವ್ರು ಅಥವಾ ಬೇರೆ ಬೇರೆ ಭಾವನಾತ್ಮಕ ವಿಷಯಗಳನ್ನೇ ಇಟ್ಟುಕೊಂಡು ರಾಜಕೀಯ ಮಾಡ್ತಕ್ಕಂಥವ್ರು ಮಾತನಾಡ್ತಾರೆ. ರಾಜ್ಯ ಸರ್ಕಾರಕ್ಕೆ ಯಾವುದೇ ರೀತಿ ಧಕ್ಕೆ ಇಲ್ಲ. ಆದ್ರೆ ಇವತ್ತು ಸಹ ಎಲ್ಲೋ ಒಂದ್ ಕಡೆ ಲಕ್ಷ್ಮಣ ಸವದಿ ಇರ್ಬೋದು, ಇನ್ನಿತರ ಇರ್ಬೋದು, ಅವರು ಭಾರತೀಯ ಜನತಾ ಪಕ್ಷ ಹೋಗ್ಬಹುದು ಎಂಬ ಹೇಳಿಕೆಯನ್ನ ಕೊಡ್ತಕ್ಕಂಥ ನೋಡಿದ್ರೆ ಎಲ್ಲೊಂದ್ ಕಡೆ ಅವರು ಒಂದ್ ಕಾಲನ್ನ ಹೊರಗೆ ಇಡ್ಬೋದು ಅಥವಾ ಬಿಜೆಪಿಯನ್ನ ಬಿಜೆಪಿ ಸೇರಿದ್ರೆ ಕಾಂಗ್ರೆಸ್ಗೆ ಏನು ಹಾನಿಯಾಗಲ್ಲ ಎಂಬ ಹೇಳಿಕೆಯನ್ನ ಅವರು ಹೇಳಿಕೆ ಕೊಡ್ತಕ್ಕದನ್ನ ನಾವು ಸ್ಪಷ್ಟವಾಗಿ ವಿಶ್ಲೇಷಣೆ ಮಾಡ್ಬೋದು ವಿಶ್ವನಾಥ್.
ಧನ್ಯವಾದ ಕಲ್ಮೇಶ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ ಇನ್ನೂರ ತೊಂಬತ್ತೆರಡು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ನಂಬರ್ ಐವತ್ತೊಂದು, ಜಿಟಿಪಿಎಲ್ ನಂಬರ್ ಹದಿನೇಳು, ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ಐವತ್ತೊಂದು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ನೆಟ್ವರ್ಕ್ಗಳಲ್ಲಿ ಲಭ್ಯ.